ಧ್ರುವಂತ್ ನಿಜವಾದ ಹೆಸರು, ಹೆಂಡತಿ ಯಾರು ಅಂತ ಗೊತ್ತಾದರೆ ಶಾಕ್ ಆಗ್ತೀರಾ. ಕಿರುಕುಳ ಪ್ರಕರಣದಲ್ಲಿ ನಟನ ಬಂಧನವೂ ಆಗಿತ್ತು. ಇಷ್ಟು ದಿನ ಸೈಲೆಂಟ್ ಆಗಿದ್ದ ಧ್ರುವಂತ್ ಇದೀಗ ಮನೆ ಮಂದಿ ಜೊತೆ ಕಿರಿಕ್ ಮಾಡ್ತಾ ಸುದ್ದಿಯಾಗ್ತಿದ್ದಾರೆ. ಗಿಲ್ಲಿ ಮತ್ತು ರಕ್ಷಿತ್ ಜೊತೆ ಸದಾ ಒಂದಲ್ಲ ಒಂದು ವಿಚಾರವಾಗಿ ಜಗಳ ಮಾಡುವ ನಟನ ನಿಜವಾದ ಹೆಸರೇ ಬೇರೆ ಇದೆ. ಅಷ್ಟೇ ಅಲ್ಲ, ಬಹುತೇಕ ಜನರಿಗೆ ಇದು ಗೊತ್ತೇ ಇಲ್ಲ. ಇನ್ನೊಂದು ಅಚ್ಚರಿ ವಿಚಾರ ಅಂದರೆ ಇವರಿಗೆ ಮದುವೆ ಸಹ ಆಗಿತ್ತು. ಧ್ರುವಂತ್ ಅವರ ನಿಜವಾದ ಹೆಸರು ಚರಿತ್ ಬಾಳಪ್ಪ. ಮೂಲ ಕೊಡಗು. ವೃತ್ತಿ ಜೀವನ ಬಂದು ಮುದ್ದುಲಕ್ಷ್ಮಿ, ಮನಸಾರೆ ಸೇರಿದಂತೆ ಹಲವಾರು ಧಾರಾವಾಹಿಗಳ ಮೂಲಕ ಕನ್ನಡಿಗರಿಗೆ ಪರಿಚಯವಾದವರು. ಇದೀಗ ಬಿಗ್ ಬಾಸ್ ಕನ್ನಡ 12ನೇ ಸೀಸನ್ನ ಸ್ಪರ್ಧಿಯಾಗಿ ಗಮನ ಸೆಳೀತಿದ್ದಾರೆ. ಶೋ ಪ್ರಾರಂಭದಲ್ಲಿ ಧ್ರುವಂತ್ ಅವರು ತಾವು ಸಿಂಗಲ್ ಅಂತ ಹೇಳ್ಕೊಂಡಿದ್ರು. ತಾನು ಸಿಂಗಲ್ ಕಿಂಗ್, ಮೊದಲಿಗೆ ನನಗೂ ಎಲ್ಲ ಆಸೆಗಳಿದ್ವು, ಆದರೆ ನಾನು ಮೋಸ ಹೋದೆ ಎಂದು ತಮ್ಮ ಲವ್ ಬ್ರೇಕಪ್ ಬಗ್ಗೆ ಹೇಳ್ಕೊಂಡಿದ್ದಾರೆ. ಮಾಜಿ ಪತ್ನಿ ಈ ಒಂದು ಹಲವಾರು ವಿಚಾರಗಳ ಪ್ರಕಾರ ನಟಿ ಮಂಜುಶ್ರೀ ಅವರನ್ನ ಧ್ರುವಂತ್ ಮದುವೆಯಾಗಿದ್ದರು. ವಿಚ್ಛೇದನ ಬಹುಶಃ ಅವರು 2022ರಲ್ಲಿ ಮಂಜುಶ್ರೀ ಅವರ ಜೊತೆಗೆ ವಿಚ್ಛೇದನ ಪಡೀತಾರೆ ಅಂತ ತಿಳಿದು ಬಂದಿದೆ. ದೂರು ಬಂದು ಕಳೆದ ಕೆಲವು ವರ್ಷಗಳ ಹಿಂದೆ ಧ್ರುವಂತ್ ವಿರುದ್ಧ ಮಹಿಳೆಯೊಬ್ಬರು ಕಿರುಕುಳದ ಆರೋಪ ಮಾಡಿ ಅನ್ನಪೂರ್ಣೇಶ್ವರಿ ನಗರದ ಪೊಲೀಸ್ ಠಾಣೆಯಲ್ಲಿ ದೂರನ್ನು ನೀಡಿದ್ರು. ವಿವಾಹಿತನಾಗಿದ್ರೂ ಸಹ ಕಿರುತೆರೆ ನಟಿಯೊಬ್ಬರ ಮೇಲೆ ದೌರ್ಜನ್ಯ ಎಸಗಿದ ಆರೋಪದ ಮೇಲೆ ನಟ ಧ್ರುವಂತ್ ಅವರನ್ನು ಬಂಧನ ಮಾಡಲಾಗಿತ್ತು. ಇದು ಇವರ ಹಿಂದೆ ಇರುವಂತಹ ಕತೆ. ಒಟ್ಟಾರೆಯಾಗಿ ಹೇಳಬೇಕು ಅಂದರೆ ಈ ಎಲ್ಲ ವಿಚಾರಗಳು ಈಗ ಸಖತ್ತು ಸದ್ದು ಮಾಡ್ತಾ ಇದೆ. ಅದು ಕೂಡ ಬಿಗ್ ಬಾಸ್ ಮನೆಗೆ ಈತ ಕಾಲ್ ಇಟ್ಟಾದ ಮೇಲೆ. ಈ ವಿಚಾರಗಳನ್ನು ಕುರಿತು ಸ್ವತಃ ನಟರೇ ಸ್ಪಷ್ಟಪಡಿಸಬೇಕಾಗಿದೆ. ಇದಿಷ್ಟು ಇವರ ಬಗ್ಗೆ ಮಾಹಿತಿಯಾಗಿತ್ತು. ಇನ್ನೇನಾದರೂ ಮಾಹಿತಿ ಬೇಕಾಗಿದ್ದರೆ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರೀಲೇಬೇಡಿ. ಧನ್ಯವಾದಗಳು.